ವಚನಕಾರ GaavudiMaachayya. ಕಾಲ ಹನ್ನೆರಡನೆಯ ಶತಮಾನ. ಅಂಕಿತನಾಮ ತ್ರಿಪುರಾಂತಕಲಿಂಗ. ದೊರೆತಿರುವ ವಚನಗಳು ಒಟ್ಟು ಹನ್ನೊಂದು. ಹನ್ನೆರಡನೆಯ ಶತಮಾನದ ಪ್ರಬುದ್ಧ ಶರಣರು ಗಾವುದಿ ಮಾಚಯ್ಯನವರು. ಕಲ್ಯಾಣದ ಶರಣರ ಮಧ್ಯೆ ತಮ್ಮ ಶಿವಪೂಜಾ ನಿಷ್ಠೆ ಮತ್ತು ಪ್ರಾಣಲಿಂಗಾನುಸಂಧಾನದಲ್ಲಿ ಕಾಲ ಕಳೆಯುತ್ತಿದ್ದರೆಂದು ತಿಳಿದುಬರುತ್ತದೆ. ವಚನಗಳ ಆಶಯ ಸತ್ಯ ಶುದ್ಧ ಕಾಯಕದಿಂದ ಧನ ಸಂಗ್ರಹಿಸುವುದು, ಅಗತ್ಯವಿದ್ದಷ್ಟನ್ನು ಮಾತ್ರ ಇಟ್ಟುಕೊಂಡು ಉಳಿದುದನ್ನು ಗುರುಲಿಂಗ ಜಂಗಮಕ್ಕೆ ಅರ್ಪಿಸುವುದು, ಆಶಾಪಾಶ ಬಂಧಿತನಾಗಬೇಡ ಎಂಬುದು ಇವರ ವಚನಗಳಲ್ಲಿನ ಪ್ರಮುಖ ಅಂಶ. ಶಿಲೆ ಕಮ್ಮಾರನ ಹಂಗು, ಮಾತು ಮನಸ್ಸಿನ ಹಂಗು, ಮನಸ್ಸು ಆಕಾಶದ ಹಂಗು, ಆಕಾಶ ಬಯಲ ಹಂಗು. ಕುರುಹುವಿಡಿದು ಇನ್ನೇತರಿಂದರಿವೆ, ಅರಿವುದಕ್ಕೆ ಸ್ವಯಂಭುವಿಲ್ಲ. ತ್ರಿಪುರಾಂತಕ ಲಿಂಗದಲ್ಲಿ GaavudiMaachayya ಹೇಳಿದುದೇ ದಿಟವೆಂಬೆ. ಪ್ರಾಮಾಣಿಕ ದುಡಿಮೆಯಿಂದ ಬಂದ ಫಲವನ್ನು ಪ್ರಸಾದವೆಂದು ಸ್ವೀಕರಿಸಿದವರು ಹನ್ನೆರಡನೆಯ ಶತಮಾನದ ಶರಣರು. ರಾಜ್ಯದ ಬೊಕ್ಕಸವನ್ನು ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಗೊಳಿಸಲು ಹಣಕಾಸನ್ನು ಸದುಪಯೋಗಗೊಳಿಸುವುದು, ತನ್ಮೂಲಕ ರಾಷ್ಟ್ರದ ಅಭಿವೃದ್ಧಿ ಮತ್ತು ಮಾನವ ಸಂಪನ್ಮೂಲಗಳ ಅಭಿವೃದ್ಧಿ ಜೊತೆಗೆ ಜನಜೀವನವನ್ನು ಸುಧಾರಿಸುವತ್ತ ಸಾಗುವ ಸಶಕ್ತ ಸಾಧನ ಇದು ಎಂದು ಅರಿತಿದ್ದ ಶರಣ ಗಾವುದಿ ಮಾಚಯ್ಯನವರ ವಚನದಲ್ಲಿ ಅಧ್ಯಾತ್ಮ ಜೊತೆ ಜೊತೆಗೆ ಹಣ ಗಳಿಕೆ ಮತ್ತು ಅದರ ಸದುಪಯೋಗದ ಮಹತ್ವವನ್ನು ವಿವರಿಸಿದ್ದಾರೆ. ಭಕ್ತರು ದ್ರವ್ಯವ ಗಳಿಸಿದಲ್ಲಿ ತಮ್ಮ ತನುವಿದ್ದಲ್ಲಿಯೇ ಗುರುಲಿಂಗ ಜಂಗಮಕ್ಕರ್ಪಿಸುವುದು, ಇದೇ ಸದ್ಭಕ್ತಿಯ ಹೊಲಬು. ತಾನಳಿದು ಮತ್ತೆ ಮನೆ ಮಕ್ಕಳಿಗೆಂದಡೆ ಅದೇ ಆಚಾರಕ್ಕೆ ಭಂಗ, ಆತ ಸ್ವಾಮಿಗೆ ಸ್ವಾಮಿದ್ರೋಹಿ. ಇದನರಿದು ಕಲ್ಯಾಣದ ತ್ರಿಪುರಾಂತಕ ಲಿಂಗದಲ್ಲಿ GaavudiMaachayya ಹೇಳಿದುದ ಕೇಳಿ ಎಲ್ಲರೂ ಸತ್ಯವೆನ್ನಿರಣ್ಣ.
ಕಾಯಕ ಜೀವಿಗಳಾದ ಶರಣರು ತಾವು ಗಳಿಸಿದ ಫಲವನ್ನು ತಮಗೆ ಬೇಕಾದಷ್ಟನ್ನು ಮಾತ್ರ ಇರಿಸಿಕೊಂಡು ಉಳಿದದ್ದನ್ನು ನಿಷ್ಕಾಮದಿಂದ ಜಂಗಮಕ್ಕೆ, ಅಂದರೆ ಸಮಷ್ಟಿಗೆ ಸಮರ್ಪಿಸಿದವರು. ಇದನ್ನು ಆಧುನಿಕ ಪರಿಭಾಷೆಯಲ್ಲಿ ಹೇಳುವುದಾದರೆ ನಿಜವಾದ ವಿತ್ತೀಯ ಕಾರ್ಯನೀತಿ ಎನ್ನಬಹುದು. ಮಾಚಯ್ಯನವರ ಮತ್ತೊಂದು Vachana ಹೀಗಿದೆ: ತನ್ನ ದೇಹ ತನಗೆ ಹೊರೆಯಾದ ಮತ್ತೆ ತಾ ಹೊರುವುದೇನು? ತಾ ಹೇಳುವ ಅರಿವು ತನಗೆ ಮರೆವೆಯಾದ ಮತ್ತೆ ತಾನರಿವುದೇನು? ಇದು ಕಾರಣ ತ್ರಿಪುರಾಂತಕ ಲಿಂಗದಲ್ಲಿ GaavudiMaachayya ಹೇಳಿದುದ ದಿಟವೆನ್ನಿರಣ್ಣ. ಮೈ ಬಗ್ಗಿಸಿ ದೇಹ ದಂಡಿಸಿ ದುಡಿಯದೆ ಸೋಮಾರಿಯಾಗಿ ಕಾಲ ಕಳೆದು ಮತ್ತು ಪಡೆದ ಅರಿವನ್ನು ಮನನ ಮಾಡಿಕೊಳ್ಳದೆ ಎಚ್ಚರಗೇಡಿಯಾಗಿರುವ ವ್ಯಕ್ತಿಯು ಜೀವನದಲ್ಲಿ ಏನನ್ನೂ ಪಡೆಯಲಾರನು ಎಂಬ ಸಂಗತಿಯನ್ನು ಈ ವಚನದಲ್ಲಿ ಹೇಳಲಾಗಿದೆ. ಕಾಯಕ ತತ್ವ ನಿಷ್ಠೆಯ ಜೊತೆಗೆ ಭಕ್ತನು ತನ್ನ ದುಡಿಮೆಯ ಫಲವನ್ನು ಸಮಷ್ಟಿಗೆ ಅರ್ಪಿಸಿದಾಗ ಅದು ತನಗೆ ಬೇಕಾದ ಹಾಗೆ ಅದನ್ನು ಉಪಯೋಗಿಸದೆ ಸಮಾಜೋ ಆರ್ಥಿಕ ಉನ್ನತಿಗಾಗಿ ಬಳಸಿದ್ದನ್ನು ಹನ್ನೆರಡನೆಯ ಶತಮಾನದಲ್ಲಿಯೇ ಮಾಚಯ್ಯರಂತಹ ಶರಣರು ಕಂಡುಕೊಂಡದ್ದು. ತಮ್ಮ ಎಲ್ಲ ವಚನಗಳಲ್ಲಿ ನುಡಿದಂತೆ ನಡೆದರು, ನಡೆದಂತೆ ನುಡಿದವರು ಶರಣರು. ಹಾಗಾಗಿ ಅದ್ಭುತ ಸಂಸ್ಕೃತಿ, ಮಹೋನ್ನತ ಪರಂಪರೆ ಮತ್ತು ಸಮಾಜೋ ಆರ್ಥಿಕ ಚಿಂತನೆಗಳಿಂದಾಗಿ ಇಂದಿಗೂ ನಾವು ವಚನಕಾರರನ್ನು, ವಚನಗಳನ್ನು ಗೌರವದಿಂದ ಕಾಣುತ್ತೇವೆ.